Hi hello welcome back to Tamanna Nadaf YouTube channel. ಬರ್ರಿ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ, let's go. ಇವತ್ತಿಗೆ ನಾವು ವಿಡಿಯೋ ಅಪ್ಲೋಡ್ ಮಾಡೋದು ಬಿಟ್ಟು ಮೂರು ದಿನ ಆತ. ಬೇಜಾರಂತೂ ಸಿಕ್ಕಾಪಟ್ಟೆ ಆಗತೈತಿ.
ಹ್ಞೂ ಭಾಳ ಬೇಜಾರು ಆಗಕತ್ತೈತಿ ನಮಗೂ. ಮತ್ತು ಏನು ಮಾಡ್ಬೇಕ್ರಿ, ನಾವು ಎಷ್ಟೆಲ್ಲ ಪ್ರಯತ್ನ ಪಡಾಕತ್ತೀವಿ ರೀ ವಿಡಿಯೋ ಅಪ್ಲೋಡ್ ಮಾಡಬೇಕು ಮಾಡ್ಬೇಕಂತಂದು ಹೇಳಿ. ಆದ್ರೆ ಅದು ಏನು ಪ್ರಾಬ್ಲಮ್ ಆಗೈತೆ ನಮಗೂ ಗೊತ್ತಾಗವಲ್ತು ರೀ. ನಮ್ಮ ವಿಡಿಯೋ ಅದ್ರೊಳಗೆ ಅಪ್ಲೋಡನ ಆಗೋಲ್ಲು ರೀ. ನಾವೆಲ್ಲ ಸೇವ್ ಮಾಡಿ ಅಪ್ಲೋಡ್ ಮಾಡ್ಬೇಕು ಯೂಟ್ಯೂಬ್ ಒಳಗೆ ಅನ್ನೋದ್ರೊಳಗೆ ಅಂದ್ರೆ ಅದು ಅಪ್ಲೋಡನ ಆಗೋಲ್ತು ರೀ.
ನಾನು ನೋಡಾಕತ್ತೇನೆ ರೀ, ಸರ್ಚ್ ಮಾಡಾಕತ್ತೇನೆ, ಏನು ಪ್ರಾಬ್ಲಮ್ ಆಗೈತಿ ಏನಿಲ್ಲ ಅಂತೇಳಿ. ನನಗೂ ಅಷ್ಟು ಅದು ಸರಿಯಾಗಿ ಗೊತ್ತಾಗತ್ತಿಲ್ಲ ರೀ. ನೋಡೋಣ್ರಿಪ್ಪ, ಈಗ ಏನ್ರ ಅದು ಚಲೋ ಆತ ಸರಿ ಆತ ಅಂತ ಹೇಳಿದ್ರೆ ನಾವು ತಮ್ಮಣ್ಣನದ ವ್ಲಾಗ್ ಒಳಗೆ ವಿಡಿಯೋ ಹಾಕೊಂತ ಹೋಗ್ತೀರಿ. ಈಗ ಹಂಗೆ ಏನ್ರ ಅದು ಸರಿ ಆಗಲಿಲ್ಲ ಅಂತ ಹೇಳಿದ್ರೆ ಅಲ್ಲ ಬ್ರದರ್ ರೀ, ಅವ್ರಿಗೆ ಕೇಳ್ಕೊಂಡು ಅದೆಲ್ಲ ಪ್ರಾಬ್ಲಮ್ ಸಾಲ್ವ್ ಮಾಡ್ಕೊಂಡು ನಾವು ಅಲ್ಲಿ ವಿಡಿಯೋ ಹಾಕ್ತೇವಂತೆ. ಅವಾಗಿನ ಮಟ್ಟ ನಾವು ಬಿಟ್ಟಿಲ್ಲ ರೀ ವಿಡಿಯೋ ಮಾಡೋದು, ಬ್ಲಾಗ್ ಮಾಡೋದು ಮಾತ್ರ ನಾವು ಸ್ಟಾಪ್ ಮಾಡಿಲ್ಲ. ಬ್ಲಾಗ್ ಅಂತೂ ನಾವು ಕಂಟಿನ್ಯೂ ಮಾಡೇ ಮಾಡಾಕತ್ತೀವಿ.
ಹೌದ್ರಿ, ಅದ ನೋಡೋಣ ಯಾವಾಗ ಸರಿ ಆಗ್ತೈತಿ ಅವಾಗ ನಾವು ಅದ್ರೊಳಗೆ ಅಪ್ಲೋಡ್ ಮಾಡೋಣಂತ್ರಿ. ಇಲ್ಲಾಂದ್ರೆ ಇವಾಗಂತ್ರ ನಮಗೆಲ್ಲ ನಮ್ಮ ಸಬ್ಸ್ಕ್ರೈಬರ್ ನಮ್ಮ ಮ್ಯಾಲೆ ಎಷ್ಟು ಪ್ರೀತಿ ಇಟ್ರ ಅನ್ನೋದು ನಮ್ಗೆ ಇವಾಗ ಗೊತ್ತಾಗತೈತ್ರಿ. ಇವತ್ತಿಗೆ ಮೂರು ದಿನ ಆತ್ರಿ ನಾವು ವಿಡಿಯೋ ಅಪ್ಲೋಡ್ ಮಾಡಿಲ್ಲ. ಎಷ್ಟು ಜನ ನಮ್ಮ ಮೆಸೇಜ್ ಹಾಕಾಕತ್ಯಾರ, ಆಮೇಲೆ ವಾಟ್ಸಪ್ ಒಳಗೆ ಫೋನ್ ಮಾಡಿ ಕೇಳಾಕತ್ಯಾರ, ಏನ್ರಿ ನಿಮ್ಮ ಡೈಲಿ ಲಾಗ್ ಬರವಲ್ತಲ್ರಿ, ನಿಮ್ಮ ವಿಡಿಯೋಗೋಸ್ಕರ ನಾವು ಕಾಯಕತ್ತೀವಿ, ನಿಮ್ಮ ವಿಡಿಯೋ ನೋಡ್ಲಿಲ್ಲ ಅಂದ್ರೆ ನಮಗೆ ಸಮಾಧಾನ ಆಗಂಗಿಲ್ಲ, ಯಾಕೆ ನೀವು ವಿಡಿಯೋ ಅಪ್ಲೋಡ್ ಮಾಡಾಕತ್ತಿಲ್ಲ ಅಂತಂದು ಹೇಳಿ. ಸೊ ಈ ಕಾರಣಕ್ಕೋಸ್ಕರ ನಾವು ತಮ್ಮನ್ನ ನದಾ ವ್ಲಾಗ್ ಒಳಗೆ ಆ ವಿಡಿಯೋ ಅಪ್ಲೋಡ್ ಮಾಡಾಕತ್ತಿಲ್ರಿ. ಸೊ ಇನ್ನೊಂದು ಎರಡು ದಿನದಾಗ ಸಾಲ್ವ್ ಆಗ್ಬೋದು, ಅದ್ರೊಳಗೆ ಹಾಕ್ತೀವಂತ್ರಿ ನಾವು. ಇವಾಗಂತ್ರ ನಿಮಗಂತ್ರ ಮಿಸ್ ಆಗಕ್ಕೆ ಕೊಡಂಗಿಲ್ರಿ ನಾವು, ಯಾಕಂದ್ರೆ ಈಗಂತ ನಾವು ವಿಡಿಯೋ ಮಾಡಿ ಇಟ್ಕೊಂಡಿವಿ, ಅವನ್ನ ಇದು ಈ ಚಾನಲ್ ಒಳಗೆ ನಾವು ಹಾಕಾಕತ್ತೀವ್ರಿ. ಸೊ ನೋಡ್ರಿ, ನೋಡಿ ಸಪೋರ್ಟ್ ಮಾಡ್ರಿ.
ನಾವು ಬ್ಲಾಗ್ ಮಾತ್ರ ಕಂಟಿನ್ಯೂ ಮಾಡಾಕತ್ತೀರಿ, ಬ್ಲಾಗ್ ಮಾಡೋದು ಮಾತ್ರ ನಾವು ಸ್ಟಾಪ್ ಮಾಡಿಲ್ಲ. ಸೊ ಈಗ ಅದು ಸರಿ ಆತ್ರಿಪ್ಪ ಅಂತಂದ್ರೆ ನಾವು ಅಲ್ಲಿ ಹಾಕ್ತೀವಂತೆ. ನೋಡ್ರಿ, ಸಪೋರ್ಟ್ ಮಾಡಿರಿ. ಸೊ ಇಷ್ಟ ನಿಮ್ಮ ಮುಂದೆ ನಾವು ಹೇಳೋದಿತ್ತೆ ಹೇಳಿದ್ವಿ, ನಮಗೂ ಈಗ ಮನ್ಸಿಗೆ ಹಗರ ಆತ್ರಿ.
ಹ್ಞೂ ಸೊ ಆದಷ್ಟು ಜಲ್ದಿ ನಮ್ದೇನು ಪ್ರಾಬ್ಲಮ್ ಐತಲ್ರಿ ಎಲ್ಲ ಸಾಲ್ವ್ ಆಗ್ಲ ಅಂತ ಹೇಳಿ ನೀವು ದೇವ್ರ ಕಡೆ ಬೇಡ್ಕೊರಿಪ್ಪ, ನಾವು ದೇವ್ರ ಕಡೆ ಬೇಡ್ಕೊಳಕತ್ತೀವಿ. ಆದಷ್ಟು ಜಲ್ದಿನ ಸಾಲ್ವ್ ಆಗ್ತೈತಿ, ನಾವು ಅದ್ರೊಳಗೆ ವಿಡಿಯೋ ಹಾಕ್ತೀವಿ. ಸೊ ಎಲ್ಲರಿಗೂ thank you so much ರೀ.
ಅಭಿ ಮಜಾ ಆಯೇಗನ ಬಿಡು. ನೋಡಿಲ್ಲಿ ರಸ್ತೆ ಮ್ಯಾಗ ಲೈಟಿಂಗ್ ಕಂಬ, ಲೈಟಿಂಗ್ ಮಸ್ತ್ ಮಾಡ್ತಾರೆ ಇದಾನೆ.
ಹೌದು ನೋಡ್ರಿ, ನಾ ಇದು ಗ್ಯಾಪ್ ಯಾವಾಗ ಬಿಟ್ಟಿದ್ರಲ್ಲ ಅವಾಗ ಹೇಳಿದ್ದೆ ನಾನು, ಲೈಟ್ ಹಾಕ್ತಾರ ಇಲ್ಲ ಅಂತ ಹೇಳಿ.
ಹಾಂ,
ನೀವೇನನ್ನಾರ್ರಿ ಗಿಡ ಹಾಕ್ತಾರ ಅದನ್ನ ಹಾಕ್ತಾರ ಅಂದಿದ್ರಿ ನೀವು.
ಇಲ್ಲ ಇಲ್ಲಿ ಗಿಡನೂ ಹಾಕ್ಬೋದು ನನಗಿಸಿದ ಮಟ್ಟಿಗೆ ಇಲ್ಲಿ, ಯಾಕಂದ್ರೆ ಇಲ್ಲಿ ಗ್ಯಾಪ್ ಬಿಟ್ರಲ್ಲ ಅಲ್ಲಿ ಗಿಡ ಏನಾರ ಹಾಕ್ಬೋದು, ಇಲ್ಲಕಂದ್ರೆ ಕಲ್ಲು ಹಾಕಿ ಲೆವೆಲ್ ಮಾಡ್ತಾರನ್ನ ಇಲ್ಲಿ.
ಹ್ಮ್ ಹ್ಮ್ ಇಲ್ಲ ಇಲ್ಲ ಗಿಡ ಹಾಕ್ತಾರಲ್ಲ.
ಅಲ್ಲಿ ಪೈಪ್ ಅದ ನೋಡಲ್ಲಿ,
ಹ್ಮ್
ಅಂಗಡಿ ಬಂದ್ ನಮ್ದು.
ಹ್ಮ್
ಈಗೇನ ಸಾನ್ಯಾಗ ಐಸ್
ಹ್ಮ್
ಇವು ತಗೊಳ್ಳಿ, ಕಪ್ಪ ಐಸ್ ತಗೋಬೇಕಿಲ್ಲ ಕರೆಳ ಸಾನ್ಯಾಗ ನಿನಗೆ
ಹೌದು ಸನಿಯಾಗ್ರಿಪ್ಪ. ಇವು ಇಪ್ಪತ್ತಲ್ಲ ಅಣ್ಣ?
ಏನು ಹೇಳಕ್ ಬರಂಗಿಲ್ಲ ನಿಂದ, ನಿನಗಂತ ತಗೋ, ಇಲ್ಲ ತಗೋ ಹಂಗಂತಿ. ರೋಡ್ ಮಾತ್ರ ಅನಾಹುತ ಮಾಡತ್ತಾರ ಬಿಡ.
ಪೂರ ರೆಡಿ ಆದ್ಮೇಲೆ ಹೆಂಗ್ ಕಾಣಿಸ್ತೈತೆ ಹೇಳ್ರಿ ರೋಡ್, ಮಸ್ತ್ ಕಾಣಿಸ್ತೈತಿ ನೋಡ್ರಿ.
ಮಸ್ತ್ ಕಾಣಿಸ್ತೈತಿ. ಈ ಕಡೆ ಎಲ್ಲ ಕಾರೆಲ್ಲ ಪಾರ್ಕಿಂಗ್ ಮಾಡಕ್ಕೆ ಒಂದು ರೋಡ್ ಗಾಡಿ ಹೋಗಾಕ, ಒಂದು ರೋಡ್ ಬರಾಕ ಗಾಡಿ.
ಹಾ ಹ್ಮ್
ರೋಡ್ ಮಾತ್ರ.
ಆ ಕಡೆ ಎಲ್ಲ ಏನ್ ಹೇಳ್ರಿ, ಫುಡ್ ಸೆಂಟರ್ ಆಕತಿ ಆ ಕಡೆಗೆ.
ಹ್ಞೂ ಯಾವ ಕಡೆ? ಈ ಕಡೆಗೆ ಫುಡ್ ಸೆಂಟ್ರ್ ಹಾಕೈತನ.
ಹ್ಮ್
ಫುಡ್ ಸೆಂಟ್ರ್ ಈಗ ಆಲ್ರೆಡಿ ಐತಿ.
ಅಲ್ಲ, ಈ ಎರಡು ಹಾಕ್ಯಾರ ಈಗ, ಮತ್ತ ಆಮೇಲೆ ಹಾಕ್ತಾರ.
ಹ್ಞೂ ಹಂಗೆ ಅಂಗಡಿ ಮತ್ತೆ ಭಾಳ ಆಕ್ಕಾವು.
ಹ್ಮ್ ನಮ್ದೊಂದ್ ಹಾಕದ್ ನೋಡಲ್ಲೇ ಬಜಿ ಅಂಗಡಿ, ಬಜಿ ಅಂಗಡಿನ.
ಫುಡ್ ಸೆಂಟ್ರ್ ನಾವು ಹಾಕೋಣ. ಬಜ್ಜಿ ಅಂಗಡಿ, ಮಿರ್ಚಿ ಬಜ್ಜಿ ಅಂಗಡಿ.
ಹ್ಮ್
ನಮ್ಮಪ್ಪ ನಮ್ಮವರ ಫಸ್ಟ್ ಆಗೈತಲ್ಲ ಹಾಕ್ಯಾರ.
ಹಾಕಿ ಎಲ್ಲ ಮಾಡ್ಯಾರಮ್ಮ.
ಹ್ಞೂ ಭಾಳ ಕಡೆ ಹಾಕ್ಯಾರ. ಈಗ ರೋಡ್ ಐತಲ್ಲ, ಅಲ್ಲಿಗೆ ಸ್ಟಾಪ್ ಆಗೈತೆ ಅದು. ಅದ್ರ ಮುಂದೆ ಮತ್ತೆ ಕಂಟಿನ್ಯೂ ಆಗ್ಬೇಕು ರೋಡ್ ಅದು.
ಹಾ
ಅಂದ್ರೆ ಮಸ್ತ್ ಆಕೈತಿ.
ಹೌದ್.
ಇದೊಂದು ಖಾಲಿ ಐತಿ, ಅಲ್ಲೊಂದು ಇಲ್ಲೊಂದು ಮನೆ ಆತಂತ ಹೇಳಿದ್ರೆ ಈಗ ಕಂಟಿನ್ಯೂ ಲಗಾತಾರ್ ಮನಿ ಕಂಟಿನ್ಯೂ ಆಗಬೇಕು ಮನಿ ಈಗ.
ಹ್ಮ್ ಹ್ಮ್ ಇಲ್ಲಿ ನೋಡ್ರಿ, ನಾವು ತಳಗ್ ಬಂದೀವ್ರಿ. ತಳಗ್ ಬಂದು ಇಲ್ಲಿ ಮ್ಯಾಲ್ಗಡೆ ಇವು ಅದಾವ್ರಿ ಮ್ಯಾಜಿಕ್ ಐಟಮ್ ಅದಾವ ಸ್ವಲ್ಪ. ಆಮೇಲೆ ನೋಡ್ರಿ ಇಲ್ಲಿ ಎಲ್ಲ ನಮ್ಮ ಮನೆಯವ್ರ ಖಜಾನೆ ರೀ ಇದು. <laughs> ಇದೊಂದು ಬಾಕ್ಸ್, ಅಲ್ಲೊಂದು ಬಾಕ್ಸ್ ಐತ್ರಿ. ಎರಡು ಬಾಕ್ಸ್ ಒಳಗೆ ಖಜಾನೆ ಐತ್ರಿ. ಎಲ್ಲ ಮ್ಯಾಜಿಕ್ ಐಟಮ್ ಹೋದಿಲ್ರಿ ಇವು.
ಹ್ಞೂ
ಇದು ಮ್ಯಾಜಿಕ್ ಐಟಮ್ ಇದು ಮನೆ ಒಳಗನ ಮಾಡ್ಯಾರ ನೋಡ್ರಿ ನಮ್ಮ ಮನೆಯವ್ರು. ಇಲ್ಲಿಂದ ಸ್ಟ್ಯಾಂಡ್,
ಅದಂತರ ಮ್ಯಾಗ ಹಾರತ್ತದ
ಸ್ಟ್ಯಾಂಡ್.
ಸ್ಟ್ಯಾಂಡ್
ಹ್ಞೂ
ಅದು ಹಾಸಾಗ ಬರ್ಬೇಕಷ್ಟೆ.
ಅವೆಲ್ಲ ಫಜಲ್ ಹೋದಿಲ್ರಿ.
ಇವು ಎರಡು ಬಿಡಿ ಪಜಲ್
ಇಷ್ಟಕ್ಕೊಂದದ ನೋಡ್ರಿ.
ಪೀಸ್ ಕಡಿಮೆ ಅದಾವ ಇವು. ಕಡಿಮೆ ಅಂದ್ರೆ ಒಂದು ಐವತ್ತರ ಮ್ಯಾಗ ಇರ್ಬೇಕು ಇವು.
ಹ್ಞೂ ಆಮೇಲೆ ಇದೇನು ಸಿಗ್ರೇಟ್.
ಹ್ಞೂ ಹ್ಞೂ ಇದು ಬೆಸ್ಟ್ ಮ್ಯಾಜಿಕ್.
ಹ್ಞೂ
ಇಲ್ಲಿ ತೋರ್ಸೋಣಂತ.
ಇವು ಹೌದಿಲ್ಲ, ಕರೆ ಹೋದವಲ್ರಿ ಸಿಗರೇಟ್.
ಹ್ಞೂ ಸಿಗರೇಟ್
ಇಷ್ಟಕ್ಕೊಂದವ ನೋಡ್ರಿ. ಇವೆಲ್ಲ ಅವಾಗ ತರಿಸಿದ್ದು ರೀ ಇವು ಅಂಗಡಿ ಹಚ್ಚೋ ಮುಂದೆ.
ಇವು ನೀರು ಫಜಲ್ ಇವು. ಆಮ್ಯಾಗ ಇದು ಫಜಲ್.
ಹ್ಞೂ
ಇದು ಭಾರಿ ವಂಡ್ರ ಐತಿ ಇದು. ಇಂಥವೆಲ್ಲ ಮಾಡೋದಂತ ಮಕ್ಕಳ ಮೈಂಡ್ ಶಾರ್ಪ್ ಆಕ್ಕಾವು.
ಹೌದು
ಭಾರಿ ಸೂಪರ್ ಮ್ಯಾಜಿಕ್ ಇದು. ಒಂದು ನೂರ ಇಪ್ಪತ್ತು ರೂಪಾಯಿ ಒಂದು ಮಾರ್ತೇನೆ ಇದನ್ನು ಅಂಗಡಿ ಹಾಕಿದೆ ಅಂತ ಹೇಳಿದ್ರೆ.
ನೋಡ್ರಿ
ಆಮ್ಯಾಗ ಇದು ಭಾರಿ ಮ್ಯಾಜಿಕ್ ನೋಟಿಂದ ಇದು ತೋರ್ಸೋಣಂತ ಇದನ್ನು.
ರೊಕ್ಕದ್ದು.
ಪಿಂಟು ಗ್ಲಾಸ್ ಇವು.
ಇವು ನಾವು ಎಷ್ಟು ಅದಾವಲ್ರಿ ಪಿಂಟು ಗ್ಲಾಸ್.
ಹ್ಞೂ ಪಿಂಟು ಗ್ಲಾಸ್.
ಆಮೇಲೆ ಅವು ನಂಬರ್ ಚೇಂಜ್ ಆಕಾವಲ್ಲ ಕಡ್ಡಿ, ಅವು ಮನ್ಯಾಗ ಮಾಡಿದ್ ಗೊತ್ತಿಲ್ಲ ರೀ.
ಹ್ಞೂ ಹ್ಞೂ
ಹೆಸರು ಹೆಂಗೆ ನೋಡಿ, ಪಿಂಟು ಗ್ಲಾಸ್ ಅಂತವು.
ಇದು ಪಿಂಟು ಗ್ಲಾಸ್ ಅದು
ಅದೇನು ರೀ
ಪಟದ ಕಡ್ಡಿ ಅವು.
ಪತಂಗ ಮಾಡೋ ಕಡ್ಡಿ, ಬಿದಿರು ಕಡ್ಡಿ.
ಹ್ಞೂ ಹ್ಞೂ
ಅವು ಎಷ್ಟಕ್ಕೊಂದವ ನೋಡು. ಹಗ್ಗ
ಈಗ ನೋಡಿ ಹಗ್ಗದ ಮ್ಯಾಜಿಕ್.
ಈಗ ಎನಿಸ್ಬೇಕು. One two three.
ಆಯ್ತು.
ಆಮೇಲೆ ತೊಳಿಲಿ.
ಹ್ಞೂ, ಅದನ್ನ ನೀವೇ ಮಾಡಿದ್ರು ಹೌದಿಲ್ಲ?
ಹ್ಞೂ ಕ್ಯಾ
ಅಮ್ಮ, ಮೀನು ಆಗ್ಯಾವಲ್ರಿ ಇವತ್ತು ಲಗುನ?
ಆಮ್ ಅದು ಬೇ ಎಲ್ಲ ಲಘು ಅದು ನೋಡ್ಬೇ ಇವತ್ತ. ದೇವ್ರ ಪುಣ್ಯ ದಿವಸ ಲಘು ಲಘು ವ್ಯಾಪಾರ ಆತು.
ಹೋಗ್ಬಿಡಮ್ಮ ಅಮ್ಮ ಮನೆಗೆ ರೀ. ಹಾಂ ರೀ, ಹೋಗ್ಬಿಡ್ರಿ ಎಲ್ಲ ಆದ್ವು ಅಂದ್ರೆ.
ಥಂಡಿ ಎದ್ದೈತಿ, ಹೋಗ್ತೇನೆ ನಾನು. ಅದು
ಥಂಡಿ ಅಂದು ಎಂಥ ಥಂಡಿ ಐತ್ರಿಪ್ಪ.
ಥಂಡಿ ಭಾಳ ಐತೆವ್ವ.
ಆ ಸ್ವೆಟ್ರ್ ಹಾಕೊಂದಿಲ್ಲ ನೀವು?
ಹಾಕ್ಯಂದನೇವ ಸುಟರ್ದೆ ನೋಡಿಲ್ಲೆ.
ಹಾಂ,
ಹೌದಾ?
ಹೋಗ್ಬಿಡ್ರಿಪ್ಪ ಮನೆಗೆ.
ಈಗ ಒಂದು ಎಂಟು ವರ್ಷ ಆತನ ಮಾಮೂಲಿ ಕೊಡ್ತಿದ್ದಿದ್ದು ಸುಟಾರ
ಎಂಟೊಂಬತ್ತು ವರ್ಷ ಆತನ್ರಿ ಅದ.
ಆತನ. ಅವಾಗ ಒಂದು ಕೊಡ್ಸಿದ್ದೆ ಇಲ್ಲಿ ಬಂದಲ್ಲಿ.
ಅಂತದಮ್ಮ ನನಗೆ ಎಷ್ಟು ಕೊಡ್ಸ್ಯಾಳು ಏನು, ನಾವೊಂದು ಕೊಡ್ಸುತ್ತೀವಿ ಹೇಳ್ತಾವಮ್ಮ.
ಇನ್ನೊಂದು ಅದು ಹುಬ್ಳಿಗೆ ಹೋದಾಗ ಮತ್ತೆ ಹೊಸ ತೊಗೊಂಬರ್ತೀವಿ ತಡ್ರಿ. ಅದು ಹರ್ದೈತೆ, ಅದು ಇದಾಗೈತಿ ಅಂತ ತೊಗೊಂಬರ್ತೀವಿ ತಡ್ರಿ.
ಅವೇ ಅದು ಅಯ್ಯ ಹರಿದ್ಗೂ ಬೆಚ್ಚಗೈತಿ ಬೇ, ಮಸ್ತ್ ಐತಿ, ಮಸ್ತ್ ಐತಿ.
ಇನ್ನೊಂದು ಇನ್ನೊಂದು ತೊಗೊಂಬರನ್ರಿ.
ಅದ್ರ ಹಾಕ್ಯಳದ್ ನಾನು.
ಹ್ಞೂ
ಹಾಂ,
ಸಣ್ಣ ಮಗಂದಲ್ವಾ?
ಹ್ಞೂ
ಸಣ್ಣ ಮಗಂದು, ಆ ಪ್ರೀತಿ ಮಗಂದು, ಹಾಂ, ಬಂಗಾರ ಮಗಂದು ಅದು.
ಮತ್ತ ಸಣ್ಣ ಮಗಂದ ಮತ್ತ ಎಷ್ಟೇ ಇರ್ಲಿ.
ಬಂಗಾರ ಮಗಂದ್ರಿ ಅದ.
ಹಾಂ, ಪ್ರೀತಿ ಮಗ.
ಹೌದ್ರಿಪ್ಪ.
ಹಾಂ,
ಇಲ್ಲಾಂದ್ರೆ ಇದು ತಗೊಂಡ್ ನಿಂತ್ ಬಿಡ್ತಾವ ಕಲ್ಲು. ಕಲ್ಲು ತಗೊಂಡ್ ನಿಂತ್ಕೊಂಡ್ಬಿಡ್ತದ.
ಯಾವಾಗ ಮಗ ಇತ್ತು ಬಿಡ ಯವ್ವ ಅವ.
ಈಗ ಹೆಂಗಾದ್ರ ತಗೋರಿ.
ಯಾವಾಗ ಮಗ ಇತ್ತದು.
ಆತಮ್ಮ, ಬರ್ತೀವ್ರಿ.
ಹಾಂ, ಬರ್ರಿ ಬರ್ರಿ, ಹೋಗಿ ಬರ್ರಿ.
ಹಾಂ, ಏನಂತ್ರಿ ಈಕಿಗೆ?
ಈಗೀಗನ ಈಗ ಕಟಿಂಗ್ ಮಾಡ್ಬೇಕಂತೆ.
ಕಟ್ಟಿಂಗ ಕೈಸಾವಲ್ಲ ಅವನಮ್ಮ?
ಹ್ಞೂ
ಹಾಂ,
ಕೈಸಾ ಅವನ ಟಕಳು ಕರಿಂಗ್ಯಾ
ಏ ಹೊಯ್ಲಮ್ಮ,
ಟಕಳು ನಕ್ಕು ಟಕಳು
ಏ ಖಂಚಿ ಲೇಕ ವೈಸೆ ಪಕಡೋ ಕರಿಂಕ. ಏ ಆಮ,
ಓಡಾಕತ್ತಾಗ ಟಕಳು ಬಿಡ್ಲಿಗನೆ.
ಆಕಿ ಬದ ಓಡಿ ಅವ್ರ ಅವ್ವನ ಕಡೆಂತ್ರ ಅರವ್ವ ಕಟಿಂಗ್ ಅಂಗಡಿಗೆ ಹೋಗ್ಬಾರೋ ಮಾಡಿಸ್ಕೊಂಬರಂದ್ರ ಟೇ ನಾನಪ್ಪ ಜಾತು ಅಂದ ಟಕ್ಳು ಕರತ ಅಂತಂದು ಓಡಿ ಬಂದಾಳ ಆಕೀಗ.
ಹಾಂ ಹ್ಞೂ
ಹೀರೋ ಜ್ಯೂಸ್ ಲ್ಯಾ.
ಹೀರಮ್ಮ ಬಂದ್ರು ನೋಡ್ರಿ ಅಲ್ಲಿ ಬೀಗ್ರಿ.
ಹ್ಞೂ
ಬೀಗ್ರು ಬಂದ್ರು, ಇಬ್ರು ಬಂದಾರ ಬೀಗ್ರು.
तुझे टकलो नको, अच्छा कटिंग करेंगे ते ले एपी ठंडा ठंडा कोल्ड कोल्ड है देखो
ಜ್ಯೂಸ್.
ये करेंगे जैसे टकलो नको, हेब हेब्बुली कटिंग करेंगे.
कैसा है।
हिर हेब्बुली नानक बोल, हेब्बुली बोल.
सुपर ಇಲ್ಲ कोल्ड ड्रिंक्स सुपर कंತ ಅದ.
अल्लो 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 संभालो. अभी देखो जी क्यों गाती उन्हें बोल मैं
कौन सा गाना गाना उन्हें?
कोस है उसे कोस आता वो. हाँ
हीरो हमारे शादी में गा.
ಏನಂತಾರೆ?
ಹ್ಞೂ ಹಮಾರಿ ಶಾದಿ ಮೇ
ಕಿನ್ಕೆ ಶಾದಿ ಮಾಮ.
ಉಪ್ಪು ಕೆ ಶಾದಿ ಅಂತ ಇವ್ರೇನು ಮಾಡ್ತಾರೆ ಗೊತ್ತಾನೆ? ಈಗ ಒಂದು ನಾಲ್ಕು ದಿನ ಆತ ಈಗ ಇವ್ರು ನಮ್ಮ ಆಶಾನ್ ಮದಿ ಸಿಡಿ ನೋಡಕತ್ತಾರೆ.
ಹಾಂ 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 ಹಾಂ.
ಅದ್ರಾಗ ಸಾಂಗ್ ಅದಾವಲ್ಲ, ಅದನ್ನ ಗಮನ ಕೇಳಾಕತ್ತಾರೆ ಇವ್ರು. ಅದನ್ನ ಹಾಡ್ತಾಳೆ ಈಕಿ.
ಈಗ ನಿಂತಾಳ ಈಗ.
ಹಾಂ,
ಈಗ ನಾಳೆ ಈಕಿ ಸಣ್ಣನ ಮದ್ವೆಯಾಗ ಹೇಳಾಕಿ ಈಗ ಆ ಹಾಡ.
ಅಯ್ಯಯ್ಯ, ಇವ್ರ ಪಪ್ಪು ಸನಾಪ.
ಹಮಾರಿ ಶಾದಿ ಮೇ ಅಂತೇಳಿ.
ಅಮ್ಮೆ ಬೋಲಮ್ಮೆ, ಹಮಾರಿ ಶಾದಿ ಮೇ ಹೂ ಹೂವಿನ ಏ ಹೇಮ, ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ ಬೋಲ ಬೋಲ, ಹೂವಿನ ಬಾಣದಂತೆ
ಅಲ್ಲ ಅದ ಯಾರಿಗೂ ಕಾಣದಂತೆ
ಹಾಡಿನ ಸಾಲಿನಲ್ಲಿ ನೀಡುವ ಪ್ರಾಣ ನಿನ್ನ ಚೇತನವಾದೆ ನೀನು.
ಬಂದೆ ನೀ. ತಮನ್ನ, ಏನು ನೀ ಪೌಡ್ರ್ ಯಾಪ್ರ ಹಚ್ಕೊಂಡಲ್ಲ?
ಹೌದ್ ಪಪ್ಪ, ನಾ ಬೆಳ್ಳಗದೀನಿಲ್ಲ ಅದಕ್ಕೆ.
ಬೆಳಗಿಲ್ಲ ನೀನು ಪೌಡ್ರ್ ಹಚ್ಕೊಂಡೆ ಬೆಳಗಾಗತ್ತಿ ನೀನು. ಪೌಡ್ರ ಸ್ವಲ್ಪ ಹಚ್ಕೋಬೇಕು. ಹಾಂ,
ಆಯ್ತ್ ತಗೋ.
ಮನೆ ಒಳಗೆ ಭಾಳ ದಿನ ಆಗಿತ್ರಿಪ್ಪ ಇಡ್ಲಿ ಪಡ್ಡು ದೋಸೆ ಮಾಡ್ಲಂಗೆ. ಸೊ ಈ ಸ್ಪೆಷಲ್ ಏನಂತೇಳಿ ಕೇಳುಂಬರ್ರಿ ಈಗ. ಆಮ್ಯಾಗ ನಮ್ಮ ಮನೆಯೊಳಗೆ ಇನ್ನೊಂದು ಏನ್ರಿ ಅಂತ ಹೇಳಿದ್ರೆ, ಅಕ್ಕಿ ಒಳಗೆ ಏನರ ಬ್ಯಾಳಿ ಹಾಕಿದ್ರ ಅಂತ ಹೇಳಿದ್ರೆ ಸುಮ್ಮನೆ ಅವತ್ತೇನಾರ ಸ್ಪೆಷಲ್ ಮಾಡ್ತಾಳೆ ಅಂತ ಹೇಳಿದ್ರೆ ಅರ್ಥ ಆಕೈತಿ. ಈಗ ನೀ ಅಕ್ಕಿ ಒಳಗೆ ಬ್ಯಾಳಿ ಹಾಕಿ ಈಗೇನು ಸ್ಪೆಷಲ್ ಮಾಡತ್ತಿ ನೀನು?
ಹೌದು, ದೋಸೆ ಮಾಡತ್ತೀನಿ.
ದೋಸೆ ಮಾಡ್ತೀವಿ, ಪಡ್ಡು ಮಾಡ್ತಿ?
ದೋಸೆ.
ಹೌದಾ? ಅಕ್ಕಿ ಒಳಗೆ ಬ್ಯಾಳಿ ಹಾಕಿದ್ಮ್ಯಾಗ ದೋಸೆನೂ ಮಾಡ್ಬೋದು, ಪಡ್ಡು ಮಾಡ್ಬೋದು.
ಹಾಂ ಹಾಂ.
ಇಡ್ಲಿ ಮಾಡಕ್ಕೆ ಬರಂಗಿಲ್ಲ.
ಇಲ್ಲ ಇಲ್ಲ ಇಲ್ಲ.
ಯಾಕಂತ ಹೇಳಿದ್ರೆ ಇಡ್ಲಿಗೆ ನಾವು ರವಾ ತೊಗೋಬೇಕಲ್ಲ.
ಹ್ಞೂ, ಇಡ್ಲಿ ರವೆ ಸಿಗ್ತತಲ್ಲ, ಅದ್ರಲ್ಲಿ ಮಾಡಕ್ಕೆ ಬರ್ತೈತಿ.
ಹ್ಞೂ
ಆಮೇಲೆ ಅಕ್ಕಿನ ಈಗ ಏನು ಮಾಡತ್ತಾರ ಅಂತ ಹೇಳಿದ್ರೆ, ಗಿರಣಿಗೆ ಹಾಕಿಸ್ಕೊಂಬಂದು ಈಗ ಅಕ್ಕಿವು ಇಡ್ಲಿ ಮಾಡತ್ತಾರ ಈಗ. ಆದ್ರೆ ನಾವು ಒಂದು ಯಾವಾಗೂ ಮಾಡಿಲ್ಲ ಮನೆ ಒಳಗೆ ಒಂದು ಸಲನ.
ಹ್ಞೂ
ನೋಡ್ಬೇಕು, ನಾವು ರವೆ ತೊಗೊಂಬಂದನ ಮಾಡೀವಿ, ಅಕ್ಕಿ ಯಾವಾಗೂ ಮಾಡಿಲ್ಲ.
ಅಂದ್ರೆ ಇಡ್ಲಿ ರವಾಕ್ಕೆ ಅಕ್ಕಿ ರವಾಕ್ಕೆ ಭಾಳ ಫರಕ್ ಐತಿ.
ಹೌದು.
ಇಡ್ಲಿ ರವೆ ಚಲೋ ಆಕ್ಕಾವು.
ಹ್ಞೂ, ಮಸ್ತ್ ಆಕಾವ.
ಆಮ್ಯಾಗ ಸ್ಪೆಷಲ್ ಅದು ರವಾ ಇಡ್ಲಿ ಸಂಬಂಧನೇ.
ಹ್ಞೂ, ಆಮೇಲೆ ಈಗ ನಾನು ಏನು ಮಾಡಾಕತ್ತಿದ್ದು ದೋಸೆ ಮಾಡಾಕತ್ತೀನಿ.
ಹ್ಞೂ
ಆಮೇಲೆ ಇದೇ ಹಿಟ್ಟಿನೊಳಗೆ ಪಡ್ಡು ಮಾಡ್ಬೋದು, ಆಮೇಲೆ ಹುತ್ತಪ್ಪನೂ ಮಾಡ್ಬೋದು. ಮೂರು ಥರ ಬರ್ತೈತಿ ಇದ್ರೊಳಗೆ. ಇವು
ಅಂದ್ರೆ ಇಡ್ಲಿ, ಉತ್ತಪ್ಪ, ಪಡ್ಡು.
ದ್ವಾಸೆ, ಪಡ್ಡು, ಉತ್ತಪ್ಪ.
ಹಾಂ, ದೋಸೆ, ಪಡ್ಡು, ಉತ್ತಪ್ಪ.
ಹ್ಞೂ,
ಈಗ ನೀ ಇದು ಬೆಳಗ್ಗೆ ಮಾಡ್ತೀವಿ, ಈಗ ಈಗಂತೂ ಮಾಡಂಗಿಲ್ಲ ನೀನು, ಬೆಳಗ್ಗೆ ಮಾಡ್ತಿ.
ಬೆಳಿಗ್ಗೆ ಮಾಡ್ಬೇಕು. ಬೆಳಿಗ್ಗೆ ಮಾಡಕ್ಕೆ ಈಗ ರುಬ್ಬಿಟ್ಕೋಬೇಕು ಇದನ್ನು.
ಹೌದಾ? ಬೆಳಗ್ಗೆ ರುಬ್ಕೊಂಡು ಮಾಡ್ಬೇಕಂತ ಹೇಳಿದ್ರೆ ಲೇಟ್ ಆಕೈತಿ.
ಲೇಟ್ ಆಗೋದಲ್ಲ, ಮಾಡ್ಬೋದು ಬಿಡು.
ಹ್ಞೂ
ಜಲ್ದಿನೇ ಎದ್ದು ರುಬ್ಕೊಂಡು ಹಿಟ್ಟು ನೆಂದಿರಂಗಿಲ್ಲಲ್ಲ, ಇವು ಬರಂಗಿಲ್ಲ, ಸಾಫ್ಟಾಗಿ ಬರಂಗಿಲ್ಲ ರೀ, ಮೆತ್ತಗೆ ಬಿರುಸಾಗ್ಬಿಡ್ತಾವೆ.
ಹ್ಞೂ ಸಾಫ್ಟಾಗಿ ಬರ್ಬೇಕಂತ ಹೇಳಿದ್ರೆ ಒಂದಿನ ಬಿಫೋರ್ ಹಿಟ್ಟೆಲ್ಲ ರುಬ್ಬಿ ಇಡ್ಬೇಕು.
ನೆನಿಬೇಕು ಹಿಟ್ಟು. ಹ್ಞೂ, ಫಸ್ಟಿಗೆ ನಾಳೆ ಬೆಳಿಗ್ಗೆ ಮಾಡ್ತೇವಂದ್ರೆ ಇವತ್ತು ಬೆಳಿಗ್ಗೆ ನಾವು ಅಕ್ಕಿ ಎಲ್ಲ ತೊಳೆದು ಕ್ಲೀನಾಗಿ ಅದಕ್ಕೆ ಉದ್ದಿನ ಬೇಳೆ, ಕಡ್ಲೆಬೇಳೆ, ಆಮೇಲೆ ಸಾಬುದಾನಿ, ಮೆಂತ್ಯಕಾಳು ಅವನ್ನೆಲ್ಲ ಅದ್ರೊಳಗೆ ಹಾಕಿ ನೆನೆ ಇಡ್ಬೇಕು.
ಅಂದ್ರೆ ಹಿಟ್ಟು ನೆನಿಬೇಕು.
ಸಂಜೆ ಮುಂದೆ ನೆನಿತಾವಲ್ಲ, ಇಷ್ಟೊತ್ನಾಗ ಏನು ಮಾಡಕಂದ್ರೆ ಹಿಟ್ಟು ರುಬ್ಬಿಡ್ಬೇಕು. ರುಬ್ಬಿಟ್ವಿ ಅಂದ್ರೆ ನಾಳೆ ಬೆಳಿಗ್ಗೆ ಮಾಡಿದ್ರೆ ನೀ ಹಿಟ್ಟು ನೆಂದಿರ್ತೈತಲ್ಲ, ಚಲೋ ಬರ್ತಾವೆ. ನಮ್ಮ ಮೊನ್ನೆ ಸರ ಒಂದು ಸ್ವಲ್ಪ ಮಿಸ್ಟೇಕ್ ಆಗಿಬಿಡ್ತ್ರಿ.
ಹ್ಞೂ
ಮೊನ್ನೆ ಪಡ್ಡು ಮಾಡಿದ್ನಲ್ಲ ನಾನು, ಅವಾಗ ಪಡ್ಡೆಲ್ಲ ಪೂರ ಬಿರುಸಾಗ್ಬಿಟ್ಟವ್ರಿ ಅವು.
ಹ್ಞೂ
ಹಂಗೆ ಹಿಂಗೆ ಮುರಿಯಕ್ಕೆ ಹೋಗಿ ಮುರಿಯವಲ್ಲ, ಅಷ್ಟು ಬಿರುಸಾಗ್ಬಿಟ್ಟವು, ತಿನ್ನಕ ಮನ್ಸು ಆಕತೈತಿಲ್ಲ. ಯಾಕೆ ಹೇಳ್ರಿ?
ಹ್ಞೂ
ಹಿಟ್ಟನ್ನ ಡೈರೆಕ್ಟ್ ರುಬ್ಬಿ ತಕ್ಷಣ ಫ್ರಿಜ್ನಾಗ ಇಟ್ಬಿಟ್ಟೆ ನಾನು. ಕಡೆಗೆ ಇಟ್ಟೇ ಇಲ್ಲ ಅದನ್ನ ನೆನೆಯಕ್ಕೆ. ನಾನು ಫ್ರಿಜ್ ಒಳಗೆ ಇಟ್ಟನೆ ಅಂದ್ರೆ ಹಿಟ್ಟು ನೆನೆಯಂಗಿಲ್ಲ, ನೆನಿಲಿಲ್ಲ ಅಂದ್ರೆ ಚಲೋ ಆಗಂಗಿಲ್ಲ. ಹಂಗಾಗಿ ಏನು ಮಾಡತ್ತೀನಿ, ಈಗ ರುಬ್ಬಿ ಇಲ್ಲಿ ಇಟ್ಬಿಡ್ತೀನಿ. ನಾಳೆ ಬೆಳಿಗ್ಗೆ ಏನಾದ್ರೂ ಎಲ್ಲ ದೋಸೆ ನಾಷ್ಟ ಗಿಷ್ಟ ಮಾಡಿ ಉಳಿತಂದ್ರೆ ಹಿಟ್ಟು ಅವಾಗಷ್ಟ ಫ್ರಿಜ್ನಾಗ ಇಡ್ತೇನೆ.
ಈ ಲೈಟಿನ ಸರ ಹಾಕಿ ನಾವು ಎರಡು ತಿಂಗಳ ದಿನ ಆಗತ್ರಿ. ಮುಂಜಾನೆ ತೆಗಿಬೇಕು, ಸಂಜೆಗೆ ತೆಗಿಬೇಕು, ನಾಳೆ ತೆಗಿಬೇಕು, ನಾಡ್ದು ತೆಗಿಬೇಕು ಅಂಥೇಳಿ ಈಗ ಎರಡು ತಿಂಗಳಂತೂ ಆಗೈತಿ. ಯಾವಾಗ ತೆಗೆದದನ್ನ?
ತೆಗಿಯೋದು ಬ್ಯಾಡ ಬಿಡು, ಹೋಲ್ ಅಲ್ಲೇ ಹೋಲ್ಬೇಕು.
ಅಲ್ಲೇ ಇದ್ರೂ ಅನ್ನಂಗಿಲ್ಲ ಬಿಡು, ಅದೇನೆ ಚಲೋನ ಮತ್ತೆ ಹಾಕೋ ತೆಗೆದ ಚಿಂತೆ ತಪ್ತೈತಿ.
ಹ್ಞೂ ಚಿಂತೆಲ್ಲ ಮತ್ತೆ ಹಚ್ಕೊಂತ ಇದ್ವಿ ಅಂದ್ರೆ ಅವು ಚಾಲು ಇರ್ತಾವೆ.
ಹ್ಞೂ
ಅದನ್ನೆಲ್ಲರ ತೆಗೆದು ಸುತ್ತಿ ಮೂಲೆಗೆ ಹೋಗಿದ್ವಿ ಅಂದ್ರೆ ಅವು ಕೆಟ್ಟ ಬಿಡ್ತಾವೆ ಇಟ್ಟಲ್ಲೇ. ಅವು ಚಾಲು ಮಾಡ್ಕೊತ ಇರ್ಬೇಕು.
ಇದು ಫೋಲ್ಡ್ ಮಾಡತ್ತೀನಿ ಅರ್ಬಿ ಎಲ್ಲ.
ಶರ್ಟ್
ಹಾಂ, ಫುಲ್ ಈಸಿ ಮೆಥಡ್ ಒಳಗೆ ಅದು.
ಅಂದ್ರೆ ಕ್ವಿಕ್ ಆ್ಯಂಡ್ ಫಾಸ್ಟ್ ಅನ್ನ.
ಹಾಂ, ಕ್ವಿಕ್ ಆ್ಯಂಡ್ ಫಾಸ್ಟ್.
ಅರೆ ಎಸ್ಕಿ ಫೋಲ್ಡ್ ಆಗ್ತದ ಇಷ್ಟು ಫಾಸ್ಟ್?
ಹ್ಞೂ ತಡಿ, ಇನ್ನೊಂದು ಮ್ಯಾಜಿಕ್. ಜೀನ್ಸ್ ಪ್ಯಾಂಟ್ ಅಂತೂ ಎಷ್ಟು ಮಸ್ತಾಗಿ ಫೋಲ್ಡ್ ಆಕೈತೆ ಹೇಳಿ. ಫಸ್ಟ್ ಇದು ಫೋಲ್ಡ್ ಮಾಡ್ಕೋಬೇಕು.
ಹ್ಞೂ
ನೆಕ್ಸ್ಟ್ ಈಗ ಐತಲ್ಲ, ಇಷ್ಟ ಚೌಕಾಗಿ.
ಹ್ಞೂ ಅರೆ ವಾ, ಕ್ವಿಕ್ ಆ್ಯಂಡ್ ಫಾಸ್ಟ್.
ಮಸ್ತ. ಹಾಂ
ಅಭಿ ಮಜಾ ಆಯೇಗನ ಬಿಡು. ಇದನ್ನೀಗ ಉಡ್ಡೇನ ಇದು?
ಹಾಂ, ಕ್ಯಾಪ್ ಹುಡಿ. ಈಗ ಇದನ್ನು ಫೋಲ್ಡ್ ಮಾಡ್ತೇನೆ ನಾ ಈಸಿ ಮೆಥಡ್ ಒಳಗೆ.
ಇಷ್ಟೇ?
ಹ್ಞೂ
ವಾರೇ ವಾ, ಅಭಿ ಮಜಾ ಆಯೇಗನ ಬಿಡು. ಈಗ ನಾ ಫುಲ್ ಶರ್ಟೆ
ಹಾಂ,
ಶರ್ಟ್ ಫೋಲ್ಡಿಂಗ್ ಮಾಡೋದು ಈಸಿ ಮೆಥಡ್.
Quick and fast.
Sweater same.
ಒಂದು ಮನೆ ಸೊಂದೈತಿ, ಇದಕ್ಕೆಲ್ಲ ಹೆಂಗೆ ಬೇಕು ಗೊತ್ತನ? ಮನೆಯೊಳಗೆ ಕಪಾಟ್ ಗಿಪಾಟ್ ಬೇಕು, ಹಿಂಗೆ ಫೋಲ್ಡ್ ಮಾಡಿ ನಾವು ಇಡ್ಬೋದು. ಬಟ್ ನಮ್ಮ ಮನ್ಯಾಗ ಹೆಂಗೈತೆ ಅಂತ ಹೇಳಿದ್ರೆ ಎಲ್ಲಿ ಕಪಾಟಿಲ್ಲ. ಹಿಂಗಾಗಿ ನಾವೇನು ಮಾಡ್ತೀವಿಪ್ಪ ಅಂತ ಹೇಳಿದ್ರೆ ಇಲ್ಲ ಐತೆ ನೋಡ್ರಿ. ಆ್ಯಕ್ಚುಲಿ ಇಲ್ಲಿ ಬೇರೆದಾರ ಏನು ಹಾಕಂಗಿಲ್ಲ ರೀ ನಾವು, ನಮ್ದಷ್ಟೇ ಹಾಕೋದ್ರಿ ಇಲ್ಲಿ. ಪ್ಯಾಂಟ್ ಆಗಲಿ, ಶರ್ಟ್ ಆಗಲಿ, ಟಿ ಶರ್ಟ್ ಆಗಲಿ, ಅಂದ್ರೆ ಡೈಲಿ ಯೂಸಿಗೆ.
ರೀ.
ಹಾಂ,
ಇಲ್ಲಿ ನೋಡಿ ಈಗ
ಇದೇನೆ
ಅಬ್ಬಿ ಮಜಾ ಯಾಗನ ಬಿಡು ನನ್ನ ಬ್ಲೌಸ್
ನನ್ನುಣ್ಣು ಬ್ಲೌಸ್.
ನಿನ್ನ ನಿನ್ನ ಪ್ಲೇಸೇನೆ ಇದು
ನಿನ್ನ ನಿನ್ನ ಚುನ್ನು ಮುನ್ನು ಬ್ಲೌಸ್ ಇವ
ಅಲ್ಲ.
ಹೆಂಗಾಗೈತಿ?
ಅಲ್ಲಿ ನಮ್ಮ ನಸರಿನ ಜೈರಾ ಅದು ಮಸ್ತ್ ವರ್ಕ್ ಹಾಕಾಕತ್ತಾರೆ.
ಹ್ಮ್
ಹಂಗೇನ್ರ ಒಂದು ಮಸ್ತ್ ಒಂದು ಸೀರೆ ತೊಗೊಂಡೆ ಚೆಂದಾಗಿ ಒಂದು ಬ್ಲೌಸಿಗೆ ವರ್ಕ್ ಹಾಕ್ಸಿದಂದ್ರೆ ನಾಲ್ಕು ಮಂದಿ ಕೇಳ್ಬೇಕು, ಹತ್ತು ಮಂದಿ ನೋಡ್ಬೇಕು.
ಈಗ ಹೆಂಗೈತ್ ನೋಡ್ರಿ,
ಆದರೂ ಇದ್ದಿದ್ರೊಳಗೆ ಸೂಪರ್ ಡಿಸೈನ್ ಐತಿದೆ.
ಹ್ಮ್ ಸಹನಾ ಹೊಲ್ದಾಳ್ರಿ ಇವನ ಜಂಪರ್.
ಹ್ಞೂ, ಅಡ್ಡಿ ಇಲ್ಲ.
ಹ್ಮ್ ಇದು ಭಾರಿ ಆಗೈತಲ್ರಿ.
ಹ್ಞೂ
ಇದು ಸೀರೆ ಸಿಂಪಲ್ ಆಗೈತಿ, ಅದಕ್ಕೆ ಬ್ಲೌಸ್ ಏನು ಮಾಡ್ಯಾರ ಗ್ರ್ಯಾಂಡಾಗಿ ಹೊಲ್ದಾರ.
ಹ್ಞೂ
ಇದ್ರದ್ದು ಸಾರಿ ಫುಲ್ ಗ್ರ್ಯಾಂಡ್ ಐತಿ, ಅದಕ್ಕೆ ಇದು ಬ್ಲೌಸ್ ಇಷ್ಟ ಸಿಂಪಲ್ ಆಗಿ ಹೊಲ್ದಾರ. ಈ ಸಾರಿ ಮತ್ತು ಬ್ಲೌಸ್ ಎರಡು ಕೂಡ ಗ್ರ್ಯಾಂಡ್ ಆಗ್ಬಿಟ್ಟು ಅಂದ್ರೆ ಜಾತ್ರೆ ಆಕತ್ ಮತ್ತವ.
ಹೌದು.
ಇದನ್ನ ಉಟ್ಕೋಬೇಕಂತಿದ್ದಲ್ಲ ಮಮ್ಮಿ ಸೀರೆ, ನೀ ಭಾಳ ಅದಿ ಮಮ್ಮಿ, ನನಗೆ ಗೊತ್ತಾತಿದ್ರ ಬಾರ್ಡರ್ ನೋಡಿದ ತಕ್ಷಣ.
ಯಾವ್ದವ್ವ ಅಲ್ಲಿ ಒಂದು ಡಿಸೈನ್ ಹಾಕಾಕ ಕೊಟ್ಟಿ ಈಗಾಗ್ಲೇ, ಮತ್ತೊಂದು ರೆಡ್ ಕಲರ್ ಸಾರಿನ ಕೊಡ್ತೀನಿ.
ಹೇ,
ಮತ್ತೀಗ ಇವನು ಕಣ್ಣು ಹಾಕಿರ್ತಿದ್ರ ನಾ ಏನ್ ಮಾಡ್ಲಿ? ಇವನ್ನ ಸಣ್ಣ ಅಪ್ಪನ ಮದ್ವೆಗ ಗನಿಮಮ್ಮನ ಮದ್ವೆಗ ಉಟ್ಕೋಬೇಕಂತೇಳಿ ನಾನು ಹೂ ಹೊಂಟಟ್ಲೆ ಹೊಲ್ಸಿಟ್ಟೀನಿ.
ನಿನಗದ್ ಮದ್ವಿಗದ ಭಾಳ ಹತ್ತಿ ಬಿಟ್ಟಿತ್ತು ತಗೋ.
ಹೌದು ಮತ್ತೆ
ಅವ್ರಿಗಾರ ಐತೇನಿಲ್ಲ ಅಷ್ಟು ಟೆನ್ಷನ್ ಮದ್ವೆ ಮನೆಯವ್ರಿಗೆ, ನಿನಗೈತಿ ಅಷ್ಟು.
ಇದ್ರಿರ್ಲಿ ಬಿಟ್ರಿ ಬಿಡ್ಲಿ, ನಮಗೆ ಟೆನ್ಷನ್ ಯಾಕೆ ಹೇಳ, ಯಾವ್ದಿಂದಾಗ ಏನು ಉಟ್ಕೋಬೇಕಂತೇಳಿ ನಾವು ಪ್ರಿಪೇರ್ ಆಗ್ಬೇಕು ಮೊದ್ಲು.